ಗಾಣಗಾಪುರದ ಶ್ರೀ ದತ್ತಾತ್ರೇಯ ದೇವಾಲಯವು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನಲ್ಲಿದೆ. ಇದು ಭೀಮಾ ಮತ್ತು ಅಮರಜಾ ನದಿಗಳ ಸಂಗಮ ಕ್ಷೇತ್ರದ ಸಮೀಪದಲ್ಲಿದೆ. ಈ ಕ್ಷೇತ್ರವು ದತ್ತಾತ್ರೇಯರ ಎರಡನೇ ಅವತಾರವಾದ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳ ಕಾರಣದಿಂದ ಪವಿತ್ರವಾಗಿದೆ. ಗುರುಚರಿತ್ರೆ ಗ್ರಂಥದ ಪ್ರಕಾರ ಸ್ವಾಮಿಗಳು ಸುಮಾರು 20 ವರ್ಷಗಳ ಕಾಲ ಇಲ್ಲೇ ನೆಲೆಸಿದ್ದರು. ತಾವು ಅಂತರ್ಧಾನವಾಗುವಾಗ, ನಾನು ನಿತ್ಯವೂ ಸಂಗಮದಲ್ಲಿ ಸ್ನಾನ ಮಾಡಿ ಗಾಣಗಾಪುರಕ್ಕೆ ಭಿಕ್ಷೆಗಾಗಿ ಮಧ್ಯಾಹ್ನ ಬರುತ್ತೇನೆ, ನನ್ನ ಪಾದುಕೆಗಳ ರೂಪದಲ್ಲಿ ಇಲ್ಲೇ ನೆಲೆಸುತ್ತೇನೆ ಎಂದು ಭಕ್ತರಿಗೆ ಅಭಯ ನೀಡಿದರು. ಈ ದೇಗುಲವನ್ನು ಯಾರು ಕಟ್ಟಿಸಿದರು ಎಂಬ ನಿಖರ ಮಾಹಿತಿ ಇಲ್ಲವಾದರೂ ಇದು ಶ್ರೀ ನರಸಿಂಹ ಸರಸ್ವತಿಗಳ ನಿರ್ಗುಣ ಪಾದುಕೆಗಳಿರುವ ಗುರುಪೀಠವಾಗಿದೆ. ಇದರ ಮುಖ್ಯ ವಿಶೇಷತೆ ಏನೆಂದರೆ, ಇಲ್ಲಿ ಮಧ್ಯಾಹ್ನ ನಡೆಯುವ ಮಹಾಮಂಗಳಾರತಿ ಹಾಗೂ ಭಿಕ್ಷಾ ಸೇವೆಯಲ್ಲಿ ಪಾಲ್ಗೊಂಡರೆ ಭಕ್ತರ ಮಾನಸಿಕ ತೊಂದರೆಗಳು ಹಾಗೂ ದೋಷಗಳು ನಿವಾರಣೆಯಾಗುತ್ತವೆ ಎಂಬುವ ನಂಬಿಕೆ ಇದೆ. ದತ್ತ ಭಕ್ತರಿಗೆ ಇದು ಒಂದು ಪ್ರಮುಖ ಜಾಗೃತ ಕ್ಷೇತ್ರವಾಗಿದೆ.